ನಮಸ್ಕಾರ ವೀಕ್ಷಕರೇ, ಫ್ರಾನ್ಸ್ ಸಾರ್ವತ್ರಿಕ ಚುನಾವಣೆಯ ಫಲಿತಾಂಶ ಪ್ರಕಟ ಆಗಿದೆ. ಈ ಫಲಿತಾಂಶಗಳು ಜಗತ್ತಿನಾದ್ಯಂತ ಗಮನವನ್ನು ಸೆಳೆದಿದ್ದಾವೆ. ಬಲಪಂಥೀಯ ಪಕ್ಷ ಗೆಲ್ಲುತ್ತೆ ಅಂತೇಳಿ ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇದ್ವು. ಆದರೆ ಇದನ್ನು ಬುಡಮೇಲು ಮಾಡಿ ನ್ಯೂ ಪಾಪ್ಯುಲರ್ ಫ್ರಂಟ್ ಎನ್ನುವಂತಹ ಎಡಮೈತ್ರಿಕೂಟ ಗರಿಷ್ಠ ಸ್ಥಾನಗಳನ್ನು ಪಡೆದುಕೊಂಡು ಸರ್ಕಾರ ರಚನೆಯತ್ತ ದಾಪುಗಾಲನ್ನು ಹಾಕ್ತಾ ಇದೆ. ಫ್ರಾನ್ಸ್ನ 577 ಸದಸ್ಯರ ಪಾರ್ಲಿಮೆಂಟ್ನಲ್ಲಿ ನ್ಯೂ ಪಾಪ್ಯುಲರ್ ಫ್ರಂಟ್ 180 ಸ್ಥಾನಗಳನ್ನು ಗೆಲ್ಲುವ ಮೂಲಕ ಮೊದಲನೇ ಸ್ಥಾನದಲ್ಲಿದ್ದರೆ, ಎರಡನೇ ಸ್ಥಾನದಲ್ಲಿ ಅಧ್ಯಕ್ಷ ಎಮಾನ್ಯುಯಲ್ ಮ್ಯಾಕ್ರನ್ ಅವರ ನಡುಬಲಪಂಥೀಯ ಎನ್ಸೆಬಲ್ ಗುಂಪು 159 ಸ್ಥಾನಗಳನ್ನು ಗಳಿಸಿದೆ. ರಾಷ್ಟ್ರೀಯ ರ್ಯಾಲಿಯ ನಾಯಕತ್ವದ ಉಗ್ರ ಬಲಪಂಥೀಯ ರಂಗ ಕೇವಲ 142 ಸ್ಥಾನಗಳಲ್ಲಿ ಗೆದ್ದಿದೆ. ಬಲಪಂಥೀಯ ರಿಪಬ್ಲಿಕನ್ ರಂಗ ಕೇವಲ 39 ಸ್ಥಾನಗಳನ್ನು ಗಳಿಸಿ ನಾಲ್ಕನೇ ಸ್ಥಾನದಲ್ಲಿದೆ. ಫ್ರಾನ್ಸ್ ಸಂಸತ್ತಿನಲ್ಲಿ ಸರ್ಕಾರ ರಚನೆ ಮಾಡೋದಕ್ಕೆ 280 ಸ್ಥಾನಗಳು ಬೇಕಾಗಿದ್ದಾವೆ. ಯಾರಿಗೂ ಬಹುಮತವನ್ನು ಸಿಕ್ಕಿಲ್ಲ. ಎಡಮೈತ್ರಿಕೂಟ ಸರ್ಕಾರವನ್ನು ರಚಿಸುವ ಸಾಧ್ಯತೆಗಳು ಇದಾವೆ ಅಂತೇಳಿ ಹೇಳಲಾಗ್ತಾ ಇದೆ. ಎಡಮೈತ್ರಿಕೂಟವು ನ್ಯೂ ಪಾಪ್ಯುಲರ್ ಫ್ರಂಟ್ ಎನ್ನುವಂಥ ಒಂದು ಒಕ್ಕೂಟವನ್ನು ರಚನೆ ಮಾಡಿಕೊಳ್ಳುತ್ತೆ. ಇದರಲ್ಲಿ French Communist Party, France Insoumise ಪಕ್ಷ, ನಡು ಎಡಪಂಥೀಯ ಸಮಾಜವಾದಿ ಪಕ್ಷ, ಲೆಸ್ ಎಕಲಾಜಿಸ್ಟ್ ಅಂದರೆ ಗ್ರೀನ್ ಪರಿಸರವಾದಿ ಪಕ್ಷ ಅಂತ ನಾವೇನು ಕರಿತೇವೆ, ಇವರೆಲ್ಲರೂ ಕೂಡ ಸೇರಿಕೊಂಡು ಒಕ್ಕೂಟವನ್ನು ರಚನೆ ಮಾಡಿಕೊಂಡು ಫ್ರಾನ್ಸ್ನಲ್ಲಿ ಚುನಾವಣೆಯನ್ನ ಎದುರಿಸಿದ್ವು. ಈ ಚುನಾವಣೆಯಲ್ಲಿ ಎಡಪಂಥೀಯರನ್ನ ಹೇಗಾದರೂ ಮಾಡಿ ಸೋಲಿಸಬೇಕು ಅಂತೇಳಿ ಬಲಪಂಥೀಯ ಪಕ್ಷ ಮತ್ತು ಉಗ್ರ ಬಲಪಂಥೀಯ ಪಕ್ಷಗಳು ನಾನಾ ತಂತ್ರಗಳನ್ನು ಮಾಡಿದ್ವು. ಮರಿನ್ ಲೆಪೆನ್ ಮತ್ತು ಜೋರ್ಡನ್ ಬಾರ್ಡೆಲ್ ಅವರ ನಾಯಕತ್ವದ ನವ ಫ್ಯಾಸಿಸ್ಟ್ ರಾಷ್ಟ್ರೀಯ ರ್ಯಾಲಿ ಪಕ್ಷ ಹಾಗೂ ಎಮ್ಯಾನ್ಯುಯಲ್ ಮ್ಯಾಕ್ರನ್ ಅವರು ಮಾಡಿದಂತಹ ತಂತ್ರಗಳನ್ನು ಭೇದಿಸುವಲ್ಲಿ ಎಡಪಂಥೀಯ ಪಕ್ಷಗಳು ಯಶಸ್ವಿಯಾಗಿದ್ದಾವೆ. ಫ್ರೆಂಚ್ ಚುನಾವಣೆಯ ಪದ್ಧತಿಯ ಪ್ರಕಾರ ಮೊದಲನೆಯ ಸುತ್ತಿನಲ್ಲಿ ಮೊದಲ ಎರಡು ಸ್ಥಾನವನ್ನು ಪಡೆದಂತಹ ಅಭ್ಯರ್ಥಿಗಳು ಮತ್ತು ಪಟ್ಟಿಯಲ್ಲಿರುವಂತಹ ಮತದಾರರ ಸಂಖ್ಯೆಯ 12.5% ಮತವನ್ನು ಪಡೆದಂತಹ ಅಭ್ಯರ್ಥಿಗಳು ಸಹ ಎರಡನೇ ಸುತ್ತಿನಲ್ಲಿ ಸ್ಪರ್ಧೆಯಲ್ಲಿ ಇರ್ತಾರೆ ಎನ್ನುವಂತಹ ಅಂಶವನ್ನು ನಾವಿಲ್ಲಿ ಗಮನಿಸಬೇಕಾಗಿದೆ. ಎರಡನೇ ಸುತ್ತಿನಲ್ಲಿ ಉಗ್ರ ಬಲಪಂಥೀಯ ರಂಗದ ಅಭ್ಯರ್ಥಿಗಳ ಗೆಲುವನ್ನು ತಡಿಬೇಕಾದ್ರೆ ಮ್ಯಾಕ್ರಾನ್ ರಂಗ ಮೂರನೇ ಸ್ಥಾನದಲ್ಲಿರುವಂತಹ ಅಭ್ಯರ್ಥಿಗಳನ್ನ ಹಿಂದಕ್ಕೆ ಕಳಿಸುವಂಥದ್ದು ಅಥವಾ ಸ್ಪರ್ಧೆಯಿಂದ ದೂರ ಇರುವಂತೆ ನೋಡ್ಕೊಳ್ಬೇಕು ಎನ್ನುವಂತಹ ಕರೆಯನ್ನ ಎಡಪಕ್ಷಗಳು ಮ್ಯಾಕ್ರಾನ್ ರಂಗದ ಜೊತೆ ಮಾತಾಡ್ತಾರೆ. ಆದರೆ ಮ್ಯಾಕ್ರಾನ್ ಅವರು ಇದಕ್ಕೆ ಸಹಕಾರವನ್ನ ನೀಡೋದಿಲ್ಲ, ಸಹಕಾರವನ್ನ ನೀಡೋದಕ್ಕೆ ಹಿಂದೇಟಾಗ್ತಾರೆ ಎನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗಿದೆ. ಆದರೆ ಎಡ ಮೈತ್ರಿಕೂಟ ಮ್ಯಾಕ್ರಾನ್ ರಂಗ ಗೆಲ್ಲುವಂತಹ ಸಾಧ್ಯತೆ ಇರುವಂತಹ ಕ್ಷೇತ್ರಗಳಲ್ಲಿ ಏಕಪಕ್ಷೀಯವಾಗಿ ನಿರ್ಧಾರವನ್ನ ತೆಗೆದುಕೊಂಡು ತನ್ನ ಅಭ್ಯರ್ಥಿಗಳನ್ನ ಹಿಂತೆಗೆದುಕೊಳ್ಳುವಂತೆ ನೋಡುತ್ತೆ. ಅಂದ್ರೆ ಎಲ್ಲಿ ಬಲಪಂಥೀಯ ಅಭ್ಯರ್ಥಿಗಳು ಗೆದ್ಬಿಡ್ತಾರೆ, ಅವ್ರು ಗೆದ್ರೆ ಅಪಾಯ ಎನ್ನುವಂಥದ್ದನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂತಹ ಎಡಮೈತ್ರಿಕೂಟ ಮ್ಯಾಕ್ರಾನ್ ರಂಗ ಗೆಲ್ಲುವಂತಹ ಸಾಧ್ಯತೆ ಇರುವಂತಹ ಕಡೆಗಳಲ್ಲಿ, ತಾನು ಎಲ್ಲಿ ಮೂರನೇ ಸ್ಥಾನದಲ್ಲಿ ಇತ್ತೋ ಅಂತಹ ಕಡೆಗಳಲ್ಲಿ ಅಭ್ಯರ್ಥಿಗಳನ್ನ ಹಿಂತೆಗೆದುಕೊಳ್ಳುವಂತಹ ಕೆಲಸವನ್ನ ಮಾಡುತ್ತೆ. ಆದರೆ ಇದೇ ರೀತಿಯ ಕೆಲಸವನ್ನ ಮ್ಯಾಕ್ರಾನ್ ರಂಗ ಮಾಡಲಿಲ್ಲ ಇಲ್ಲಿ ಅನ್ನುವಂಥದ್ದನ್ನ ನಾವು ಗಮನಿಸಬೇಕು. ಇಲ್ಲಿ ಬಲಪಂಥೀಯರು ಗೆಲ್ಲಬಾರ್ದು, ಮ್ಯಾಕ್ರಾನ್ ರಂಗ ಗೆಲ್ಲಬೇಕು ಎನ್ನುವಂತಹ ಕಾರಣಕ್ಕಾಗಿಯೇ 138 ಕ್ಷೇತ್ರಗಳಲ್ಲಿ ಮೂರನೇ ಸ್ಥಾನದಲ್ಲಿದ್ದಂತಹ ಎಡಪಂಥೀಯರು ಎರಡನೇ ಸುತ್ತಿನಲ್ಲಿ ಸ್ಪರ್ಧೆಯಿಂದ ಹಿಂದೆ ಸರಿತಾರೆ. ಆಗ ಎಚ್ಚೆತ್ತುಕೊಂಡಂತಹ ಮ್ಯಾಕ್ರಾನ್ ರಂಗ ತಾನೂ ಈ ರೀತಿಯ ತಂತ್ರವನ್ನು ಮಾಡದೆ ಹೋದರೆ ಎರಡನೇ ಸುತ್ತಿನಲ್ಲಿ ಇನ್ನೊಂದಿಷ್ಟು ಸ್ಥಾನಗಳನ್ನು ಕಳೆದುಕೊಂಡು ಬಿಡಬಹುದು ಎನ್ನುವಂತಹ ಕಾರಣಕ್ಕಾಗಿಯೇ ಕೇವಲ 82 ಸ್ಥಾನಗಳಲ್ಲಿ ಸ್ಪರ್ಧೆಯಿಂದ ಹಿಂದೆ ಸರಿಯುತ್ತೆ. ಉಳಿದ ಸ್ಥಾನಗಳಲ್ಲಿ ಉಗ್ರ ಬಲಪಂಥೀಯ ರಾಷ್ಟ್ರೀಯ ರ್ಯಾಲಿ ರಂಗಕ್ಕೆ ಅದು ಬೆಂಬಲವನ್ನು ಕೊಡುತ್ತೆ. ಎರಡನೇ ಸುತ್ತಿನಲ್ಲಿ ಒಟ್ಟು 501 ಸೀಟುಗಳಿಗೆ ಮತದಾನ ನಡೆಯುತ್ತೆ. ಅವುಗಳಲ್ಲಿ ಒಟ್ಟು 306 ಕ್ಷೇತ್ರಗಳಲ್ಲಿ ಮೂರು ಪಕ್ಷದ ಅಭ್ಯರ್ಥಿಗಳು ಸ್ಪರ್ಧೆಯನ್ನ ಮಾಡಿದ್ರು. ಅದರಲ್ಲಿ 89 ಕ್ಷೇತ್ರಗಳಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿತ್ತು ಎನ್ನುವಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿದೆ. ಅದರಲ್ಲಿ 70 ಕ್ಷೇತ್ರಗಳಲ್ಲಿ ಮ್ಯಾಕ್ರಾನ್ ರಂಗ ಮೂರನೇ ಸ್ಥಾನದಲ್ಲಿದ್ದರೂ ಕೂಡ ಅದು ಸ್ಪರ್ಧೆಯನ್ನ ಮಾಡಿತ್ತು. ಈ ಕ್ಷೇತ್ರಗಳಲ್ಲಿ ಅದು ಹಿಂತೆಗೆದುಕೊಂಡಿದ್ರೆ ನವ ಫ್ಯಾಸಿಸ್ಟ್ ಪಕ್ಷಕ್ಕೆ, ಅಂದ್ರೆ ಉಗ್ರಪಂಥದ ಬಲಪಕ್ಷ ಏನಿದೆ ಅದಕ್ಕೆ ಇನ್ನಷ್ಟು ಕಡಿಮೆ ಸ್ಥಾನಗಳು ಬರ್ತಾ ಇದ್ವು. ಹೆಚ್ಚಿನ ಸೀಟುಗಳನ್ನ ಎಡ ಒಕ್ಕೂಟಕ್ಕೆ ಗೆಲ್ಲೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಅದು ಬಹುಮತಕ್ಕೆ ಹತ್ತಿರ ಬರ್ತಾ ಇತ್ತು. ಅದನ್ನ ತಡೆಯೋದಕ್ಕಾಗಿ ಮ್ಯಾಕ್ರಾನ್ ರಂಗ ಈ ರೀತಿಯ ತಂತ್ರಗಳನ್ನ ಮಾಡ್ತು ಎನ್ನುವಂಥದ್ದನ್ನು ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕಾಗಿದೆ. ಹಾಗಾದ್ರೆ ಮ್ಯಾಕ್ರಾನ್ ಅವರ ತಂತ್ರಗಾರಿಕೆಯಾದರೂ ಏನಾಗಿತ್ತು ಎನ್ನುವಂಥದ್ದನ್ನು ನೋಡೋದಾದ್ರೆ, ಮ್ಯಾಕ್ರಾನ್ ಅವರು ಮಾಜಿ ಹೂಡಿಕೆ ಬ್ಯಾಂಕರ್ ಆಗಿದ್ರು. ರಾತ್ಶೀಲ್ಡ್ ಮತ್ತು ಸಿ ಬ್ಯಾಂಕ್ನಲ್ಲಿ ಅವರು ಹಿರಿಯ ಅಧಿಕಾರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು. ನಂತರ ಅಧ್ಯಕ್ಷರಾಗಿ ಅವರು ಫ್ರೆಂಚ್ನ ಆರ್ಥಿಕತೆಯ ಪ್ರಮುಖ ವಿಭಾಗಗಳನ್ನು ಖಾಸಗೀಕರಣಗೊಳಿಸುವಂತಹ ನೀತಿಗಳನ್ನು ಅನುಸರಿಸಿದ್ರು. ಕಾರ್ಮಿಕರ ನಿವೃತ್ತಿ ವಯಸ್ಸನ್ನು ಹೆಚ್ಚಳ ಮಾಡುವಂಥದ್ದು ಮತ್ತು ಕಾರ್ಮಿಕರನ್ನ ಸುಲಭವಾಗಿ ವಜಾಗೊಳಿಸುವಂತಹ ಯೋಜನೆಗಳನ್ನು ಜಾರಿ ಮಾಡಿದ್ರು. ಬಂಡವಾಳಶಾಹಿ ವರ್ಗದ ಆದ್ಯತೆಗಳನ್ನು ಅನುಸರಿಸಿ ಅವರಿಗೆ ಪೂರಕವಾಗಿರ್ತಕ್ಕಂತಹ ರೀತಿಯಲ್ಲಿ ಅವರು ಕೆಲಸವನ್ನ ಮಾಡ್ತಾ ಬಂದರು. ಫ್ರೆಂಚ್ ಸಂಸತ್ತಿನ ಅವಧಿ 2027ಕ್ಕೆ ಕೊನೆಗೊಳ್ಳಬೇಕಾಗಿತ್ತು. ಆದರೆ ಜೂನ್ 9ರಂದು ಯುರೋಪಿಯನ್ ಒಕ್ಕೂಟದಲ್ಲಿ ಮ್ಯಾಕ್ರಾನ್ ಅವರಿಗೆ ಭಾರೀ ಸೋಲಾದ ನಂತರದೊಳಗಡೆ ಅವರು ಅವಧಿಗೆ ಮುನ್ನ ಸಂಸತ್ತನ್ನು ವಿಸರ್ಜಿಸಿ ಚುನಾವಣೆಯನ್ನು ನಡೆಸುವಂತಹ ಹೀನ ಕೃತ್ಯಕ್ಕೆ ಮುಂದಾಗ್ತಾರೆ. ಮ್ಯಾಕ್ರಾನ್ ಮತ್ತು ನವ ಫ್ಯಾಸಿಸ್ಟರ್ಗೆ ಬಿಟ್ಟರೆ ಯಾರಿಗೂ ಕೂಡ ಚುನಾವಣೆ ಬೇಕಾಗಿರಲಿಲ್ಲ ಎನ್ನುವಂತಹ ಅಂಶವನ್ನು ನಾವಿಲ್ಲಿ ಗಮನಿಸಬೇಕಾಗಿದೆ. ಜೂನ್ ಆರಂಭದಲ್ಲಿ ನಡೆದಂತಹ ಯುರೋಕೋಟ್ನ ಸಂಸತ್ತಿನ ಚುನಾವಣೆಯಲ್ಲಿ ರಾಷ್ಟ್ರೀಯ ರ್ಯಾಲಿ ಭಾರಿ ಗೆಲುವನ್ನು ಕಾಣಿಸುತ್ತೆ. ಇವರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಗೆಲ್ಲೋದಕ್ಕೆ ಏನು ಕಾರಣ ಅಂತ ಹೇಳಿದ್ರೆ ಮ್ಯಾಕ್ರಾನ್ ಅವರ ಜನವಿರೋಧಿ ನೀತಿಗಳೇ ಕಾರಣ ಎನ್ನುವಂಥದ್ದನ್ನು ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕಾಗಿದೆ. ಫ್ರಾನ್ಸ್ ಸೇರಿದಂತೆ ನ್ಯಾಟೋ ಧೋರಣೆಗಳಿಂದ ಆರಂಭವಾದಂತಹ ಉಕ್ರೇನ್ ಯುದ್ಧ ಹಾಗೂ ರಷ್ಯಾದ ಮೇಲಿನ ಆರ್ಥಿಕ ದಿಗ್ಬಂಧನದಂತಹ ನೀತಿಗಳು ಮತ್ತು ಅದರಿಂದಾಗಿ ಜನರ ಜೀವನ ವೆಚ್ಚದ ವಿಪರೀತ ಏರಿಕೆಯಾಗಿರುವಂಥದ್ದು ಮತ್ತು ಆರ್ಥಿಕತೆಯ ಮೇಲೆ ಆದಂತಹ ಪರಿಣಾಮಗಳ ವಿರುದ್ಧ ಜನರಿಗೆ ದೊಡ್ಡ ಪ್ರಮಾಣದಲ್ಲಿ ಆಕ್ರೋಶ ಇತ್ತು. ಹಾಗಾಗಿ ಮ್ಯಾಕ್ರಾನ್ ಅವರ ವಿರುದ್ಧ ಮತವನ್ನು ಚಲಾಯಿಸಿದ್ರು ಎನ್ನುವಂಥದ್ದನ್ನು ನಾವು ಇಲ್ಲಿ ನೋಡಬೇಕಾಗಿದೆ. ಇನ್ನೇನು ಕೆಲವೇ ವಾರಗಳಲ್ಲಿ ಪ್ಯಾರಿಸ್ನಲ್ಲಿ ಒಲಿಂಪಿಕ್ಸ್ ಆಟ ನಡೀತಾ ಇದೆ. ಈ ಸಂದರ್ಭದಲ್ಲಿ ಇಡೀ ದೇಶವನ್ನ ಕ್ಷಿಪ್ರ ಚುನಾವಣೆಯಲ್ಲಿ ಮುಳುಗಿಸುವಂತಹ ಕೆಲಸವನ್ನ ಮ್ಯಾಕ್ರಾನ್ ಅವರು ಮಾಡಿದ್ರು. ಫ್ಯಾಸಿಸ್ಟರ ಜಯದ ಭಯದಿಂದಾಗಿ ಮತದಾರರು ತಮ್ಮ ಪಕ್ಷದತ್ತ ಮುಖ ಮಾಡ್ತಾರೆ. ಐಕ್ಯತೆ ಇಲ್ಲದೆ ಇದ್ದಂತಹ ಎಡಪಕ್ಷಗಳು ಕೂಡ ಚುನಾವಣೆಗೆ ಸಿದ್ಧರಾಗಿರಲಿಲ್ಲ. ಅವರವರು ಕೂಡ ಕಚ್ಚಾಡ್ಕೊಳ್ತಾ ಇದ್ದಾರೆ. ಎಡಪಕ್ಷಗಳಲ್ಲೂ ಕೂಡ ಐಕ್ಯತೆ ಇಲ್ಲ. ಇದೆಲ್ಲದೂ ಕೂಡ ನನಗೆ ಲಾಭ ಆಗುತ್ತೆ, ನಮ್ಮ ಪಕ್ಷದ ಸಂಖ್ಯೆ ಹೆಚ್ಚಳ ಆಗುತ್ತೆ. ಹಾಗಾಗಿ ಸಂಸತ್ತಿನೊಳಗಡೆ ನಿಯಂತ್ರಣವನ್ನು ಮಾಡುವಂತಹ ಮತ್ತು ಸಂಸತ್ತಿನೊಳಗಡೆ ನಮ್ಮ ಸ್ಥಾನವನ್ನು ಬಲಪಡಿಸೋದಕ್ಕೆ ಇದು ಸಹಾಯ ಆಗುತ್ತೆ ಎನ್ನುವಂತಹ ಲೆಕ್ಕಾಚಾರವನ್ನು ಮ್ಯಾಕ್ರಾನ್ ಅವರು ಮಾಡ್ಕೊಂಡಿದ್ರು. ಈ ಲೆಕ್ಕಾಚಾರ ಈಗ ತಲೆ ಕೆಳಗಾಗಿದೆ. ಮ್ಯಾಕ್ರಾನ್ ರವರ ಈ ಅಪಾಯಕಾರಿ ನಡೆಯನ್ನ ಜೂಜಾಟ ಅಂತ ಹೇಳಿ ಪ್ರಧಾನಿ ಗೇಬ್ರಿಯಲ್ ಅಟ್ಟಲ್ ಅವರು ಸೇರಿದಂತೆ ಅವರ ಪಕ್ಷದ ನಾಯಕರು ಟೀಕೆಯನ್ನ ಮಾಡೋಕೆ ಶುರು ಮಾಡಿದ್ರು. ನೀವು ನಡ್ಕೊಳ್ತಾ ಇರುವಂತಹ ರೀತಿ ಸರಿಯಾದಂತಹ ನೀತಿಯಲ್ಲ, ಯಾಕೆ ಇನ್ನು ಚುನಾವಣೆಗೆ ಅವಧಿ ಇದ್ದು, ಇನ್ನು ಸಾಕಷ್ಟು ಅವಧಿ ಇದೆ, ಈಗಲೇ ಯಾಕೆ ನೀವು ಸಂಸತ್ತನ್ನು ವಿಸರ್ಜನೆ ಮಾಡ್ತೀರಿ ಎನ್ನುವಂತಹ ಟೀಕೆಗಳನ್ನು ಕೂಡ ಅವರು ಎದುರಿಸಬೇಕಾಯಿತು. ಆದರೆ ಈ ರೀತಿಯ ಕ್ಷಿಪ್ರ ಬೆಳವಣಿಗೆ ನಡೆದ ಬೆನ್ನಲ್ಲೇ ಎಡಪಕ್ಷಗಳು ತ್ವರಿತವಾಗಿ ನವ ಜನಪ್ರಿಯ ರಂಗ ಎನ್ನುವಂಥ ಒಂದು ರಂಗವನ್ನು ಕಟ್ಕೊಳ್ತಾರೆ. ಜನರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವಂತಹ ಪ್ರಣಾಳಿಕೆಯನ್ನು ಹೊರಡಿಸಿ ಮ್ಯಾಕ್ರಾನ್ ಮತ್ತು ನವ ಫ್ಯಾಸಿಸ್ಟ್ ರಂಗ ಎರಡಕ್ಕೂ ಕೂಡ ಸವಾಲೊಡ್ಡುವಂತಹ ಕೆಲಸವನ್ನ ಇಲ್ಲಿ ಎಡಪಕ್ಷಗಳು ಮಾಡ್ತವೆ ಅನ್ನುವಂಥದ್ದನ್ನ ಗಮನಿಸಬೇಕು. ಅಂದ್ರೆ ಎಡಪಕ್ಷಗಳಲ್ಲಿ ಐಕ್ಯತೆ ಇಲ್ಲ, ಇದೆಲ್ಲದೂ ಕೂಡ ನಮಗೆ ಸುಲಭವಾಗಿ ಲಾಭ ಆಗ್ಬಿಡುತ್ತೆ ಅಂತೇಳಿ ಮ್ಯಾಕ್ರಾನ್ ಮತ್ತು ನವ ಫ್ಯಾಸಿಸ್ಟ್ ಪಕ್ಷಗಳು ಏನು ಅನ್ಕೊಂಡಿದ್ರು ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ಸವಾಲೊಡ್ಡುವಂತಹ ಕೆಲಸವನ್ನ ಎಡಪಕ್ಷಗಳು ಐಕ್ಯತೆಯಿಂದ ನ್ಯೂ ಪಾಪ್ಯುಲರ್ ಫ್ರಂಟ್ ಎನ್ನುವಂಥ ಒಂದು ಎಡ ಒಕ್ಕೂಟವನ್ನು ರಚನೆ ಮಾಡಿಕೊಂಡು ಇಲ್ಲಿ ಸವಾಲನ್ನ ಒಡ್ಡಿದ್ರು ಎನ್ನುವಂಥದ್ದನ್ನು ನಾವು ಗಮನಿಸಬೇಕಾಗಿದೆ. ಚುನಾವಣೆ ನಡೆದಂತಹ ಎಲ್ಲಾ ಪ್ರದೇಶದಲ್ಲೂ ಕೂಡ ಮ್ಯಾಕ್ರಾನ್ ಅವರು ಬಹಳಷ್ಟು ಟೀಕೆಗಳನ್ನ ಎದುರಿಸಬೇಕಾದಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಕ್ಷಿಪ್ರ ಚುನಾವಣೆಗೆ ಕರೆಯನ್ನ ನೀಡಿರತಕ್ಕಂಥದ್ದು, ಜೂಜಾಟದ ಮೂಲಕ ನವ ಫ್ಯಾಸಿಸ್ಟರ್ಗೆ ದೇಶವನ್ನ ಸ್ವಾಧೀನ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನ ಕೊಡ್ತಾ ಇದ್ರೂ ಪರವಾಗಿಲ್ಲ, ನಾನು ನನ್ನ ಸ್ಥಾನಗಳನ್ನ ಬಲಪಡಿಸ್ಕೊಳ್ಬೇಕು ಎನ್ನುವಂತಹ ಅವರ ನೀತಿಗೆ ದೊಡ್ಡ ಪ್ರಮಾಣದಲ್ಲಿ ವಿರೋಧ ವ್ಯಕ್ತ ಆಗುತ್ತೆ. ಮ್ಯಾಕ್ರಾನ್ ಅವರ ಧೋರಣೆ ಇಡೀ ಚುನಾವಣಾ ಸಂದರ್ಭದಲ್ಲಿ ಚರ್ಚೆಗೆ ಬರುತ್ತೆ, ತೀವ್ರ ಟೀಕೆಗೊಳಗಾಗುತ್ತೆ, ಸಾರ್ವಜನಿಕ ಆಕ್ರೋಶಕ್ಕೊಳಗಾಗುತ್ತೆ ಎನ್ನುವಂಥದ್ದನ್ನು ನಾವಿಲ್ಲಿ ನೋಡಬೇಕಾಗಿದೆ. ತಮ್ಮ ಪಕ್ಷದ ಸ್ಥಾನವನ್ನ ಬಲಪಡಿಸ್ಕೊಳ್ಬೇಕು ಎನ್ನುವಂತಹ ದುರುದ್ದೇಶವನ್ನ ಹೊಂದಿದ್ದಂತಹ ಮ್ಯಾಕ್ರಾನ್ ಅವರು ಮೊದಲ ಸುತ್ತಿನಲ್ಲಿ ಮೊದಲ ಸ್ಥಾನವನ್ನ ಪಡೆದಂತಹ ನವ ಫ್ಯಾಸಿಸ್ಟರ ಅಪಾಯವನ್ನ ತಡೆಯೋದಕ್ಕಾಗಿ ಎರಡನೇ ಸುತ್ತಿನಲ್ಲಿ ಅವರು ಎಡ ಒಕ್ಕೂಟದ ಜೊತೆಗೆ ಸಹಕಾರವನ್ನ ಮಾಡಿಕೊಂಡಿದ್ರೆ ಖಂಡಿತ ಒಂದಿಷ್ಟು ಸ್ಥಾನದೊಳಗಡೆ ಎಡ ಒಕ್ಕೂಟವೋ ಅಥವಾ ಮ್ಯಾಕ್ರಾನ್ ರಂಗವೋ ಒಂದಿಷ್ಟು ಸ್ಥಾನಗಳನ್ನ ಹೆಚ್ಚಳ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಆದರೆ ಇಲ್ಲಿ ಆ ರೀತಿಯ ಕೆಲಸವನ್ನ ಮ್ಯಾಕ್ರಾನ್ ಅವರು ಮಾಡಲಿಲ್ಲ. ಆದರೆ ಪ್ರಧಾನಿ ಅಟಲ್ ಅವರು ಎಡ ಒಕ್ಕೂಟದ ತಂತ್ರಗಾರಿಕೆಯನ್ನ ಬೆಂಬಲಿಸ್ತಾರೆ. ಇದು ಸರಿಯಾಗಿರ್ತಕ್ಕಂಥ ನಿಲುವಿದೆ. ಬಲಪಂಥೀಯರನ್ನ ಮತ್ತು ಉಗ್ರ ಬಲಪಂಥೀಯರನ್ನ ಸೋಲಿಸಬೇಕು ಅಂತ ಹೇಳಿದ್ರೆ ಖಂಡಿತ ನಾವು ಎಡ ಒಕ್ಕೂಟದ ತಂತ್ರಗಾರಿಕೆಯನ್ನ ಒಪ್ಕೊಳ್ಬೇಕು ಅಂತೇಳಿ ಅವರು ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾರೆ ಮತ್ತು ಜಾರಿಗೆ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಆ ಕಾರಣಕ್ಕಾಗಿಯೇ ಅಟಲ್ ಅವರನ್ನ ಮ್ಯಾಕ್ರಾನ್ ಅವರು ಬಹಿರಂಗವಾಗಿ ಟೀಕಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಆದರೆ ಮ್ಯಾಕ್ರಾನ್ ಅವರ ಪಕ್ಷದ ಹಲವು ನಾಯಕರು ಬಲಪಂಥೀಯ ಪಕ್ಷವಾಗಿರ್ತಕ್ಕಂತಹ ನ್ಯಾಷನಲ್ ರ್ಯಾಲಿ ಏನಿದೆ ಮತ್ತು ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿಗಳಿಗೆ ಬೆಂಬಲವನ್ನ ಕೊಟ್ಟು ಇಲ್ಲಿ ಒಂದು ರೀತಿ ಡೀಲನ್ನ ಮಾಡಿಕೊಂಡು ಎಡ ಒಕ್ಕೂಟದ ಅಭ್ಯರ್ಥಿಗಳು ಗೆಲ್ಲಬಾರ್ದು ಎನ್ನುವಂತಹ ರೀತಿಯೊಳಗಡೆ ವಿಫಲ ಪ್ರಯತ್ನವನ್ನ ಮಾಡಿಸ್ತಾರೆ. ಆದರೆ ಪ್ರಧಾನಿ ಅಟಲ್ ಅವರು ಮಾತ್ರ ಎಡಪಕ್ಷದ ತಂತ್ರಗಾರಿಕೆಯನ್ನು ಒಪ್ಕೊಂಡು ಬಹಿರಂಗವಾಗಿ ಬೆಂಬಲಿಸುವಂತಹ ಕೆಲಸವನ್ನ ಮಾಡ್ತಾರೆ ಅನ್ನುವಂಥದ್ದನ್ನು ನಾವು ನೆನಪು ಮಾಡ್ಕೊಳ್ಬೇಕಾಗಿದೆ. ಈ ಫಲಿತಾಂಶವನ್ನ ಇನ್ನೊಂದಿಷ್ಟು ಆಳವಾಗಿ ನೋಡೋದಾದ್ರೆ ಅಧ್ಯಕ್ಷ ಮ್ಯಾಕ್ರಾನ್ ಅವರ ನಡು ಬಲಪಂಥೀಯ ರಂಗ ಕಳೆದ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ, ಅಂದ್ರೆ 2022ರಲ್ಲಿ ನಡೆದಿರತಕ್ಕಂತಹ ಚುನಾವಣೆಗೆ ಹೋಲಿಕೆಯನ್ನ ಮಾಡಿದ್ರೆ 86 ಸೀಟುಗಳನ್ನ ಕಳೆದುಕೊಂಡಿದೆ.
ಜನಾದೇಶವನ್ನು ಕೂಡ ಅದು ಕಳೆದುಕೊಂಡಿದೆ. ಮೊದಲ ಸುತ್ತಿನಲ್ಲಿ 4.5%ರಷ್ಟು ಮತ್ತು ಎರಡನೇ ಸುತ್ತಿನಲ್ಲಿ 14%ರಷ್ಟು ಮತವನ್ನು ಮ್ಯಾಕ್ರಾನ್ ಅವರ ರಂಗ ಇಲ್ಲಿ ಕಳೆದುಕೊಂಡಿದೆ. ಇನ್ನು ಎಡ ಒಕ್ಕೂಟ ಮೊದಲ ಸುತ್ತಿನಲ್ಲಿ 28.2%ರಷ್ಟು ಮತವನ್ನು ಪಡೆಯುತ್ತೆ. 2.6%ರಷ್ಟು ಅದು ಮತಗಳಿಕೆಯನ್ನು ಹೆಚ್ಚಳ ಮಾಡಿಕೊಂಡ್ರೂ ಕೂಡ ಎರಡನೇ ಸುತ್ತಿನಲ್ಲಿ 25.8% ಮತವನ್ನು ಪಡೆದುಕೊಳ್ಳುತ್ತೆ. ಅಂದರೆ ಮೊದಲ ಏನು ಮತ ಪಡ್ಕೊಂಡಿದ್ರು ಅದಕ್ಕಿಂತಲೂ 3% ಮತವನ್ನು ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಗೋಚರ ಆಗಿದ್ರೂ ಕೂಡ 5.8%ರಷ್ಟು ಮತ ಪ್ರಮಾಣವನ್ನು ಅಲ್ಲಿ ಅವರು ಕಡಿತಗೊಳಿಸ್ಕೊಳ್ತಾರೆ. 5.8%ರಷ್ಟು ಮತ ಪ್ರಮಾಣ ಎಡಪಕ್ಷಕ್ಕೆ ಅಲ್ಲಿ ಹಿನ್ನಡೆಯಾಗುತ್ತೆ ಅನ್ನುವಂಥದ್ದನ್ನು ನಾವು ಅಂಕಿಅಂಶಗಳ ಮೂಲಕ ನೋಡಬಹುದಾಗಿದೆ. ಮೊದಲ ಮತ್ತು ಎರಡನೇ ಸುತ್ತಿನ ಮತಗಳನ್ನು ಒಟ್ಟು ಕ್ರೋಢೀಕರಿಸಿದರೆ ಎಡ ಒಕ್ಕೂಟ 49.5%ರಷ್ಟು ಮತ ಪ್ರಮಾಣವನ್ನು ಪಡೆಯುತ್ತೆ. ಮ್ಯಾಕ್ರಾನ್ ಕೂಟ 50.3%ರಷ್ಟು ಮತವನ್ನು ಪಡೆಯುತ್ತೆ. ಒಟ್ಟು 339 ಸೀಟ್ಗಳನ್ನು ಅವರು ಇಲ್ಲಿ ಈಗಾಗಲೇ ಗೆದ್ದಿದ್ದಾರೆ ಅಂತೇಳಿ ಮತಗಳಿಕೆ ಮತ್ತು ಸೀಟ್ ಎರಡರಲ್ಲೂ ಕೂಡ ನಿಚ್ಚಳ ಬಹುಮತವನ್ನು ಇವೆರಡೂ ರಂಗ ಒಟ್ಟಿಗೆ ಸೇರಿ ಚುನಾವಣೆ ಒಳಗಡೆ ಕೆಲಸ ಮಾಡಿದರೆ ಖಂಡಿತ ಒಂದು ನಿಚ್ಚಳ ಬಹುಮತ ಇಲ್ಲಿ ಸಿಗ್ತಾ ಇತ್ತು ಅಂತೇಳಿ. ಆದರೆ ಹಿಂದೆ ಬಹುಮತವನ್ನು ಹೊಂದಿದ್ದಂತಹ ಮ್ಯಾಕ್ರಾನ್ ರಂಗವನ್ನು ಮೊದಲ ಸುತ್ತಿನಲ್ಲಿ ಮೂರನೇ ಸ್ಥಾನಕ್ಕೆ ಮತ್ತು ಎರಡನೇ ಸುತ್ತಿನಲ್ಲಿ ಎರಡನೇ ಸ್ಥಾನಕ್ಕೆ ನೂಕುವಂತಹ ಮೂಲಕ ಅದರ ನೀತಿಗಳನ್ನು ಇಲ್ಲಿ ಜನ ತಿರಸ್ಕಾರ ಮಾಡಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮತ್ತು ಮೊದಲ ಸುತ್ತಿನಲ್ಲಿ ಅದು ಮೂರನೇ ಸ್ಥಾನದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಎರಡನೇ ಸುತ್ತಿನಲ್ಲಿ ಅದು ಎರಡನೇ ಸ್ಥಾನಕ್ಕೆ ಬರೋದಕ್ಕೆ ಎಡಪಕ್ಷದ ಅಭ್ಯರ್ಥಿಗಳ ಸಹಾಯ ಮತ್ತು ಎಡರಂಗದ ಒಕ್ಕೂಟ ಎಲ್ಲಿ ತಾನು ಸ್ಪರ್ಧೆಯಿಂದ ಹಿಂದೆ ಸರಿತೋ ಅದರಿಂದಾಗಿ ಅದು ಎರಡನೇ ಸ್ಥಾನಕ್ಕೆ ಬರೋದಕ್ಕೆ ಸಾಧ್ಯ ಆಯಿತು. ಇಲ್ಲ ಅಂತ ಹೇಳಿದ್ರೆ ಮತ್ತಷ್ಟು ಕುಸಿಯುವಂತಹ ಸಾಧ್ಯತೆಗಳಿದ್ವು ಎನ್ನುವಂಥದ್ದು ಅಂಕಿಅಂಶಗಳ ಮೂಲಕ ಗೊತ್ತಾಗ್ತಾ ಇದೆ. ಫ್ರಾನ್ಸಿನ ಸಂಸತ್ತಿನಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಪಡೆದಿರುವಂತಹ ಎಡ ಒಕ್ಕೂಟದ ನಾಯಕತ್ವದಲ್ಲಿ ಸರ್ಕಾರವನ್ನು ರಚನೆ ಮಾಡಬೇಕು ಅಂತ ಹೇಳಿ ಬಹಳಷ್ಟು ಜನ ನಾಯಕರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರಿಗೆ ಸ್ಪಷ್ಟವಾಗಿರ್ತಕ್ಕಂತಹ ಜನಾದೇಶ ಇದೆ, ಹಾಗಾಗಿ ಅವರಿಗೆ ಸರ್ಕಾರ ರಚನೆಗೆ ಅವಕಾಶವನ್ನು ಕೊಡೋಣ ಅಂತೇಳಿ ಮ್ಯಾಕ್ರಾನ್ ರಂಗದ ಹಲವು ನಾಯಕರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಇತ್ತ ಎಡ ಒಕ್ಕೂಟವು ಕೂಡ ತನ್ನ ನಾಯಕನನ್ನು ಆರಿಸುವಂತಹ ಕೆಲಸವನ್ನು ಕೂಡ ಮಾಡ್ಕೊಳ್ತಾ ಇದೆ. ಇನ್ನು ಮ್ಯಾಕ್ರಾನ್ ರಂಗಕ್ಕೆ ಜನಾದೇಶ ಇಲ್ಲ ಎನ್ನುವಂಥದ್ದನ್ನು ಮನಗಂಡಿರ್ತಕ್ಕಂತಹ ಪ್ರಧಾನಿ ಅಟಲ್ ಅವರು ಈಗಾಗಲೇ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ಮ್ಯಾಕ್ರಾನ್ ಅವರು ನ್ಯಾಟೋ 75ನೇ ವಾರ್ಷಿಕೋತ್ಸವ ಶೃಂಗಸಭೆಗೆ ಅವರು USಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಅಲ್ಲಿಂದ ವಾಪಸ್ ಬರುವವರೆಗೂ ಕೂಡ ಅಟಲ್ ಅವರು ಪ್ರಧಾನಿಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಕೆಲಸವನ್ನು ನಿರ್ವಹಿಸಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅವರು ಈ ರೀತಿ ಹೇಳೋದಕ್ಕೂ ಕೂಡ ಒಂದು ಕಾರಣ ಇದೆ. ಯಾಕೆ ಅಂತ ಹೇಳಿದ್ರೆ ಎಡ ಮತ್ತು ಕಾರ್ಮಿಕ ರಂಗದ ಬೆಂಬಲಿತ ಪಕ್ಷಗಳು ಅಧಿಕಾರಕ್ಕೆ ಬರುವಂಥದ್ದನ್ನು ಹೇಗಾದರೂ ಮಾಡಿ ತಡಿಬೇಕು ಎನ್ನುವಂತಹ ಸೂಚನೆ ಮತ್ತು ಅವರೊಳಗಡೆ ಈ ರೀತಿ ಅವಕಾಶವನ್ನು ಕೊಡಬಾರದು ಎನ್ನುವಂಥದ್ದು ಮ್ಯಾಕ್ರಾನ್ ಒಳಗಡೆ ಈಗಲೂ ಕೂಡ ಇದೆ ಎನ್ನುವಂಥದ್ದು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಾ ಇದೆ. ದೊಡ್ಡ ಉದ್ಯಮಿಗಳು ಮತ್ತು ದೈತ್ಯ ಮಾಧ್ಯಮಗಳ ಬೆಂಬಲವನ್ನು ಹೊಂದಿರತಕ್ಕಂತಹ ಮ್ಯಾಕ್ರಾನ್ ಅವರು ಎಡಪಂಥೀಯರ ವಿರುದ್ಧ ಭಯವನ್ನು ಹುಟ್ಟಿಸುವಂತಹ ಕೆಲಸವನ್ನು ಈಗಲೂ ಕೂಡ ಮುಂದುವರಿಸ್ತಾ ಇದ್ದಾರೆ. ಎಡ ಒಕ್ಕೂಟವನ್ನು ಅಧಿಕಾರದಿಂದ ಹೊರಗಡೆ ಇಡೋದಕ್ಕಾಗಿ ಅವರು ಬೇರೆ ರೀತಿಯ ಮಾರ್ಗವನ್ನು ಹುಡುಕ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ.
ಫ್ರೆಂಚ್ ಸಂವಿಧಾನದ ಪ್ರಕಾರ ಬಹುಮತವನ್ನು ಪಡೆದಂತಹ ಅಥವಾ ಅತಿ ದೊಡ್ಡದ ಪಕ್ಷದ ನಾಯಕರನ್ನೇ ಪ್ರಧಾನಿಯನ್ನಾಗಿ ನೇಮಿಸಬೇಕು ಅಂತಕ್ಕಂತಹ ಕಟ್ಟುಪಾಡು ಇಲ್ಲ. ಆದರೆ ಪ್ರಧಾನಿ ಮತ್ತು ಅವರು ಸೂಚಿಸುವಂತಹ ಸಚಿವ ಸಂಪುಟಕ್ಕೆ ಪಾರ್ಲಿಮೆಂಟ್ ಅನುಮೋದನೆಯನ್ನ ನೀಡಬೇಕಾಗಿದೆ. ಎಡ ಒಕ್ಕೂಟದ ಪ್ರಣಾಳಿಕೆ ಮತ್ತು ನಾಯಕತ್ವದ ಸರ್ಕಾರವನ್ನು ತಡೆಯುವಂತಹ ಪ್ರಯತ್ನವನ್ನ ಮ್ಯಾಕ್ರಾನ್ ಅವರು ಮಾಡ್ತಾ ಇದ್ದಾರೆ. ಬರೀ ಇದು ಮ್ಯಾಕ್ರಾನ್ ಅಥವಾ ಫ್ರಾನ್ಸ್ನವರು ಅಷ್ಟೇ ಮಾಡ್ತಾ ಇದ್ದಾರೆ ಅಂತಲ್ಲ, ಯುರೋ ಅಮೆರಿಕನ್ ಆಳ್ವಿಕೆಯನ್ನು ಮಾಡ್ತಾ ಇರತಕ್ಕಂತಹ ವಲಯಗಳು ಕೂಡ ಈ ರೀತಿಯ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಾವೆ. ಆದರೆ ಇಷ್ಟೆಲ್ಲ ಬೆಳವಣಿಗೆಗಳು ನಡೀತಿದ್ದಾಗಲೂ ಕೂಡ ಎಡಪಂಥೀಯ ವರ್ಗ ಸುಮ್ಮನೆ ಕೂತ್ಕೊಂಡಿಲ್ಲ. ದುಡಿಯೋ ಮತ್ತು ಕಾರ್ಮಿಕ ವರ್ಗ, ನಾಗರಿಕ ಸಮಾಜ ಸುಮ್ಮನೆ ಕೂತ್ಕೊಂಡಿಲ್ಲ. ಎರಡೂ ಸುತ್ತಿನ ಚುನಾವಣೆಗಳಲ್ಲಿ ಪ್ರಚಾರ, ಸಂಘಟಿತ ಪ್ರಯತ್ನದ ಮೂಲಕ ಎಡ ಒಕ್ಕೂಟವನ್ನು ಬೆಂಬಲಿಸಿದಂತಹ ಟ್ರೇಡ್ ಯೂನಿಯನ್ಗಳು, ಸಾಮೂಹಿಕ ಸಂಘಟನೆಗಳು, ಪರಿಸರವಾದಿಗಳು ಮತ್ತು ಇತರೆ ನಾಗರಿಕ ಗುಂಪುಗಳು, ದುಡಿಯುವ ಜನರ ದೊಡ್ಡ ಸಂಘಟನೆಯಾಗಿರ್ತಕ್ಕಂತಹ CGT ಮತ್ತು ಎಡಪಕ್ಷಗಳ ಕಾರ್ಯಕರ್ತರು ಎಡ ಒಕ್ಕೂಟದ ನಾಯಕತ್ವದಲ್ಲಿ ಸರ್ಕಾರ ರಚನೆಯಾಗಬೇಕು, ಅದರ ಪ್ರಣಾಳಿಕೆಗಳು ಜಾರಿಯಾಗಬೇಕು ಅಂತೇಳಿ ದೊಡ್ಡ ಪ್ರಮಾಣದಲ್ಲಿ ಬೀದಿಗಿಳಿದು ಹೋರಾಟವನ್ನು ನಡೆಸುವಂತಹ ಎಚ್ಚರಿಕೆಯನ್ನು ಈಗಾಗಲೇ ಕೊಟ್ಟಿದ್ದಾರೆ. ಚುನಾವಣಾ ಫಲಿತಾಂಶ ಪ್ರಕಟವಾಗುತ್ತಿದ್ದಂತೆಯೇ ಬೀದಿಗಿಳಿದು ದೊಡ್ಡ ಪ್ರಮಾಣದಲ್ಲಿ ಎಡಪಕ್ಷದ ಸಂಘಟನೆಯ ಕಾರ್ಯಕರ್ತರು, ಕಾರ್ಮಿಕ ಸಂಘಟನೆಗಳ ಕಾರ್ಯಕರ್ತರು, ನಾಗರಿಕ ಸಮಾಜದ ಕಾರ್ಯಕರ್ತರು ಮತ್ತು ಪರಿಸರ ಸಂಘಟನೆಯ ಕಾರ್ಯಕರ್ತರು ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಈಗಾಗಲೇ ಮಾಡ್ತಾ ಇದ್ದಾರೆ. ಇಡೀ ಬೀದಿಗಳಲ್ಲಿ ಕುಣಿದು ಕುಪ್ಪಳಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಫ್ರಾನ್ಸ್ನ ಪ್ರಜಾಪ್ರಭುತ್ವವನ್ನು ಬೆಂಬಲಿಸುವ ಮತ್ತು ನವ ಫ್ಯಾಸಿಸ್ಟರನ್ನ ಬಲವಾಗಿ ವಿರೋಧಿಸುವಂತಹ ನಡುಪಂಥೀಯ ಎನ್ಸೆಂಬಲ್ ಮತ್ತು ಬಲಪಂಥೀಯ ರಿಪಬ್ಲಿಕನ್ ಪಕ್ಷದ ಬಹಳಷ್ಟು ಜನ ಕಾರ್ಯಕರ್ತರು, ನಾಯಕರು ಕೂಡ ಈ ಸಂಭ್ರಮದೊಳಗಡೆ ತೊಡಗಿಕೊಂಡಿದ್ರು ಎನ್ನುವಂಥದ್ದನ್ನ ಮ್ಯಾಕ್ರಾನ್ ಅವರಿಗೆ ಈಗ ಗಾಬರಿಯನ್ನು ಹುಟ್ಟಿಸ್ತಾ ಇದೆ. ಅಂದ್ರೆ ಎಲ್ಲರೂ ಕೂಡ ಎಡ ಒಕ್ಕೂಟದ ಸರ್ಕಾರದ ರಚನೆಗೆ ಅವಕಾಶಕ್ಕೆ ದೊಡ್ಡ ಪ್ರಮಾಣದಲ್ಲಿ ಕೇಳ್ತಾ ಇದ್ದಾರೆ, ಪ್ರತಿಭಟನೆಯನ್ನ, ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಏನ್ ಮಾಡಬೇಕು ಎನ್ನುವಂತಹ ಗಾಬರಿ ಈಗ ಮ್ಯಾಕ್ರಾನ್ ಅವರಿಗೆ ಶುರುವಾಗಿದೆ. ಫ್ರಾನ್ಸ್ನ ಚುನಾವಣಾ ಫಲಿತಾಂಶಗಳು ಜಗತ್ತಿನಾದ್ಯಂತ ಸಾಕಷ್ಟು ಗಮನವನ್ನು ಸೆಳೀತಾ ಇದ್ದಾವೆ. ಜನವಿರೋಧಿ ಕಠೋರ ಬಂಡವಾಳಶಾಹಿ ನೀತಿಗಳಿಂದ ಜನರ ಜೀವನ ದಿನೇ ದಿನ ದುರ್ಭರವಾಗ್ತಾ ಇದೆ. ಆ ವ್ಯವಸ್ಥೆಯ ವಿರುದ್ಧ ನಾವಿದ್ದೀವಿ, ಅಂದರೆ ಬಂಡವಾಳಶಾಹಿ ವ್ಯವಸ್ಥೆಯ ವಿರುದ್ಧ ಇದ್ದೇವೆ, ಜನವಿರೋಧಿ ನೀತಿಗಳ ಪರವಾಗಿ ನಾವಿದ್ದೇವೆ ಅಂತೇಳಿ ಫೋಜು ಕೊಡುವಂತಹ ನವ ಫ್ಯಾಸಿಸ್ಟ್ ಮತ್ತು ವಿವಿಧ ಉಗ್ರ ಬಲಪಂಥೀಯ ಶಕ್ತಿಗಳು, ಅವರ ಪಕ್ಷದಗಳು ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಳ ಆಗ್ತಾ ಇರುವಂಥದ್ದು ಕೂಡ, ಬಲಗೊಳ್ತಾ ಇರುವಂಥದ್ದು ಕೂಡ ಆಘಾತಕಾರಿಯಾಗಿರ್ತಕ್ಕಂತಹ ವಿಚಾರ ಇದೆ. ಇನ್ನು ಜನ ವಿಭಾಗಗಳ ನಡುವೆ, ವಲಸೆಗಾರರ ನಡುವೆ ಅವರು ದ್ವೇಷವನ್ನು ಬಿತ್ತುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದರೆ ನಾವು ಇದರ ವಿರುದ್ಧ ಇದ್ದೇವೆ, ಬಂಡವಾಳಶಾಹಿ ವಿರುದ್ಧ ಇದ್ದೇವೆ ಎನ್ನುವಂಥ ಮಾತನ್ನ ಕೊಡ್ತಾ ಕೊಡ್ತಾನೆ ದೊಡ್ಡ ಪ್ರಮಾಣದಲ್ಲಿ ಜನರ ನಡುವೆ ದ್ವೇಷವನ್ನು ಹಬ್ಬಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಚುನಾವಣೆ ಮೂಲಕ ಅಧಿಕಾರಕ್ಕೆ ಬರುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ನವ ಫ್ಯಾಸಿಸ್ಟ್ ಶಕ್ತಿಗಳನ್ನು ಸೋಲಿಸುವ ಬಗೆ ಹೇಗೆ ಎನ್ನುವಂಥದ್ದು ಎಡ ಪ್ರಜಾಸತ್ತಾತ್ಮಕ ಪ್ರಗತಿ ಪ್ರೇರಕ ಶಕ್ತಿಗಳಿಗೂ ಕೂಡ ಸವಾಲಾಗಿರುವಂತಹ ಇಂಥ ಸಂದರ್ಭದೊಳಗಡೆ ಫ್ರಾನ್ಸ್ನ ನ್ಯೂ ಪಾಪ್ಯುಲರ್ ಫ್ರಂಟ್ ತೆಗೆದುಕೊಂಡಿರ್ತಕ್ಕಂತಹ ನಿರ್ಧಾರ ಮತ್ತು ಅವರು ನಡೆಸಿದಂತಹ ಪ್ರಯೋಗ ಒಂದು ಉತ್ತಮ ಮಾದರಿ ಅಥವಾ ಉತ್ತಮ ಉದಾಹರಣೆಯಾಗಿದೆ ಅಂತೇಳಿ ರಾಜಕೀಯ ವಲಯದಲ್ಲಿ ವಿಶ್ಲೇಷಣೆಯನ್ನು ಮಾಡಲಾಗ್ತಾ ಇದೆ. ನ್ಯೂ ಪಾಪ್ಯುಲರ್ ಫ್ರಂಟ್ದ ಗೆಲುವು ಫ್ರಾನ್ಸ್ನಲ್ಲಿ ಪ್ರಜಾಪ್ರಭುತ್ವ ಮತ್ತು ಕಾರ್ಮಿಕ ವರ್ಗಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ವಿಶಾಲವಾಗಿರ್ತಕ್ಕಂತಹ ಏಕತೆಯನ್ನ, ಸಂಘಟನೆಯನ್ನ ಮತ್ತು ಸಾಮೂಹಿಕವಾಗಿ ಸಜ್ಜುಗೊಳಿಸುವಂತಹ ಮುಂದಿನ ದಾರಿ ಹೇಗೆ ಎನ್ನುವಂಥದ್ದನ್ನು ತೋರಿಸ್ಕೊಡ್ತಾ ಇದೆ. 1930ರ ದಶಕದಲ್ಲಿ ಫ್ಯಾಸಿಸಮ್ ಅನ್ನು ತಡೆಯೋದಕ್ಕಾಗಿ ಬಲ್ಗೇರಿಯನ್ ಕಮ್ಯುನಿಸ್ಟ್ ಪಕ್ಷದ ನಾಯಕ ಜಾರ್ಜ್ ಡಿಮಾಟ್ರಿವ್ ಪರಿಚಯಿಸಿದಂತಹ ಕಾರ್ಮಿಕ, ಎಡ ಪ್ರಗತಿಪರ ಮತ್ತು ನಡುಪಂಥೀಯ ಶಕ್ತಿಗಳನ್ನು ಒಗ್ಗೂಡಿಸುವಂತಹ ಜನಪ್ರಿಯ ರಂಗ ಪಾಪ್ಯುಲರ್ ಫ್ರಂಟ್ದ ತಂತ್ರಗಾರಿಕೆಯ ಹೊಸ ಅವತಾರಕ್ಕೆ ಜಗತ್ತಿನಾದ್ಯಂತ ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ. ಫ್ರಾನ್ಸ್ ಸುಮಾರು 90 ವರ್ಷಗಳ ಹಿಂದೆ 1935ರಲ್ಲಿ ಜನಪ್ರಿಯ ರಂಗ ಸರ್ಕಾರದ ಆಯ್ಕೆಯನ್ನ ಮಾಡಿದಂತಹ ಮೊದಲ ದೇಶ ಆಗಿತ್ತು. 21ನೇ ಶತಮಾನದ ಇಂದಿನ ಸಂದರ್ಭದಲ್ಲೂ ಮತ್ತೆ ಮೊದಲ ದೇಶ ಆಗಿದೆ ಎನ್ನುವಂಥದ್ದು ಗಮನಾರ್ಹ ಸಂಗತಿಯಾಗಿದೆ. ಯುದ್ಧ ಸರ್ವಾಧಿಕಾರಿ ಧೋರಣೆಯನ್ನ ಪ್ರತಿಪಾದಿಸುವಂತಹ ನವಫ್ಯಾಸಿಸ್ಟ್ ಶಕ್ತಿಗಳನ್ನ ಕುಗ್ಗಿಸಬೇಕಾದ್ರೆ ಎಡ ಪ್ರಜಾಸತ್ತಾತ್ಮಕ ಶಕ್ತಿಗಳು ಗಟ್ಟಿಗೊಳ್ಳಬೇಕು. ಫ್ರಾನ್ಸ್ ಮಾದರಿಯನ್ನ ಅನುಸರಿಸಿ ಜನ ನವ ಫ್ಯಾಸಿಸ್ಟ್ ಶಕ್ತಿಗಳನ್ನ ತಿರಸ್ಕರಿಸುವಂತೆ ಮಾಡಬಹುದು ಎನ್ನುವಂತಹ ಚರ್ಚೆಗಳು ಕೂಡ ಈಗ ಕೇಳಿ ಬರ್ತಾ ಇದ್ದಾವೆ. ಮತ್ತೊಂದು ಸ್ಟೋರಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.